ನಾವು ತಾಲೂಕು ಹಂತದಲ್ಲೂ ಕೂಡ ಕುಂದುಕೊರತೆಗಳ ಸಭೆಯನ್ನ ಆ ಪಂಚಾಯತಿ ಹಂತದಲ್ಲಿ ಮಾಡೋಣ ಅನ್ನುವಂಥ ಒಂದು ಆಲೋಚನೆ ಮಾಡಿದ್ವಿ. ತಾಲೂಕು ಹಂತದಲ್ಲಿ ಮಾಡಿದ್ವಿ ನಾವು 3 ತಿಂಗಳ ಹಿಂದೆ. DC ಅವರು ಮತ್ತೆ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಆಡಳಿತನೇ ಬಂದು ನಾವು ತಾಲೂಕು ಹಂತದಲ್ಲಿ ಒಂದ್ಸತಿ ಕುಂದುಕೊರತೆಗಳ ಸಭೆಯನ್ನ ಮಾಡಿದ್ವಿ. ಈಗಾಗಲೇ ನಾವು 11 ಪಂಚಾಯತಿಯನ್ನ ಕುಂದುಕೊರತೆಗಳ ಸಭೆ ಮಾಡಿದಾಗ ಅದ್ರ ಜೊತೆಯಲ್ಲೂ ಕೂಡ ನಾವು ರಾಜೀವ್ ಗಾಂಧಿ ವಸತಿ ಹೌಸಿಂಗ್ ಬೋರ್ಡು ಮನೆಗಳನ್ನ ಹಂಚಿಕೆ ಮಾಡುವಂತ ಒಂದು ಸಂದರ್ಭನೂ ಆ ಕಾಮಗಾರಿ ಪತ್ರವನ್ನ ಕೊಡುವಂಥದ್ದು ಇತ್ತು. ಕುಂದುಕೊರತೆಗಳು ಅಂತ ನೋಡಿದಾಗ ಕೆಲವೊಂದು ಸ್ಥಳೀಯವಾಗಿರುವಂಥ ಸಮಸ್ಯೆಗಳು ಆ ಪಂಚಾಯತಿ ವ್ಯಾಪ್ತಿಗೆ ವಿಶೇಷವಾಗಿದೆ. ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದೀವಿ. ನಾವಾಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಪಂಚಾಯತಿ ಆಗಿರ್ಬೋದು. ಕೆಲವೊಂದು ಪಂಚಾಯತಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದಾವೆ, ಕೆಲವೊಂದು ಪಂಚಾಯತಿಯಲ್ಲಿ ಕಂದಾಯ ಇಲಾಖೆ ಸಮಸ್ಯೆ ಇದೆ, ಕೆಲವೊಂದು ಪಂಚಾಯತಿಯಲ್ಲಿ ರೇಷನ್ ಕಾರ್ಡ್ಸ್ ಜಾಸ್ತಿ ಸಮಸ್ಯೆ ಇದೆ. ಒಂದೊಂದು ಪಂಚಾಯತಿಯಲ್ಲಿ ಒಂದೊಂದು ರೀತಿಯ ಸಮಸ್ಯೆ ಬೆಳಕಿಗೆ ಬರುವಂತ ಪ್ರಯತ್ನ ಆಗ್ತಾ ಇದೆ. ಕೆಲವೊಂದು ಜಾಗದಲ್ಲಿ ಅನಿಮಲ್ ಹಸ್ಬೆಂಡ್ರಿ, ಡಾಗ್ ಅವ್ರದ್ದು ಸಮಸ್ಯೆ ಇದೆ. ಆ ಥರ ವಿಶೇಷವಾಗಿ ಒಂದು ಪಂಚಾಯತಿಯಲ್ಲಿ ಇದೇ ಸಮಸ್ಯೆ ಇದೆ ಅಂತಲ್ಲ, ಆ ಪಂಚಾಯತಿ ವ್ಯಾಪ್ತಿಗೆ ಅದರದೇ ಆದ ಸಮಸ್ಯೆ ಏನಿದೆ ಅನ್ನುವಂಥದ್ದು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀವಿ. ಬರುವಂಥ ದಿನಗಳಲ್ಲಿ ಯಾವುದೇ ಸಮಸ್ಯೆ ಆದ್ರೂ ಪರಿಹಾರ ಇದೆ, ಅದಕ್ಕೆ ದಾರಿ ಇದೆ ಅನ್ನುವಂಥದ್ದನ್ನ ತಿಳ್ಕೊಂಡಿದ್ದೀವಿ. ಎಲ್ಲ 16 ಪಂಚಾಯತಿ ಒಂದೇ ಹತ್ರ ಬಂದಿದ್ರೆ ನಾವು ಇಷ್ಟು ಗಮನ ಹರ್ಸಕ್ ಆಗ್ತಿರ್ಲಿಲ್ಲ. ನಾವೇ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಪಂಚಾಯತಿ ಹಂತಕ್ಕೆ ಹೋಗಿದ್ರಿಂದ ಇನ್ನೂ ಹೆಚ್ಚಿನ ನಾವು ಆಸಕ್ತಿಯಿಂದ ಕೆಲಸ ಮಾಡೋಕ್ಕೆ ಅವಕಾಶ ಆಗಿದೆ ಅಂತ ಹೇಳ್ತಾ, ಅದರಲ್ಲೂ ಅಧಿಕಾರಿ ವರ್ಗದವರು ಕೂಡ ಸರ್ಕಾರ ಆದೇಶ ಮಾಡಿದ ತಕ್ಷಣನೇ ಅವ್ರ ಜವಾಬ್ದಾರಿಯಿಂದ ಮಾಡಿದ್ದು ಕೂಡ ಒಂದ್ ರೀತಿ ಜನಕ್ಕೆ ಅನುಕೂಲ ಆಗ್ತಾ ಇದೆ. ನಾವು 3 ತಿಂಗಳಿಗೊಂದ್ಸತಿ, 5 ತಿಂಗಳಿಗೊಂದ್ಸತಿ ಪದೇ ಪದೇ ನಾವೇ ಅವ್ರ ಹತ್ರ, ಸರ್ಕಾರನೇ ಜನರ ಮನೆ ಬಾಗಿಲಿಗೆ, ರೈತರ ಮನೆ ಬಾಗಿಲಿಗೆ ಹೋಗುವಂತ ಪ್ರಯತ್ನ ಮಾಡಿದ್ರೆ ಇನ್ನೂ ಸುಧಾರಣೆಗಳಾಗ್ಬೋದು ಅನ್ನುವಂಥದ್ದು ನಂಬಿಕೆ ನನ್ನಲ್ಲಿದೆ. ರೆವೆನ್ಯೂ ಡಿಪಾರ್ಟ್ಮೆಂಟು ಜಾಸ್ತಿ ಇದೆ. ಸರ್ವೆ ಬಗ್ಗೆ, ಸ್ಮಶಾನದ ಸರ್ವೆ ಬಗ್ಗೆ, ಕೆರೆ ಸರ್ವೆ ಬಗ್ಗೆ, ನಕಾಶೆದಾರಿ ಒತ್ತುವರಿ ಬಗ್ಗೆ, ಇಂಥದ್ರ ಬಗ್ಗೆನೂ ಸ್ವಲ್ಪ ಜಾಸ್ತಿ ಸಮಸ್ಯೆಗಳಿದ್ದಾವೆ. ನಮ್ಮಲ್ಲಿ ತಾಲೂಕ್ ಸರ್ವೇಯರ್ ಒಬ್ಬರೇ ಇರೋದ್ರಿಂದ, ಅಫಿಷಿಯಲ್ ಆಗಿ ಒಬ್ಬರೇ ಇರೋದ್ರಿಂದ ಕಾಲಾವಕಾಶ ತಗೊಂಡು ಮಾಡ್ತೀವಿ ಅನ್ನುವಂಥದ್ದನ್ನ ನೇರವಾಗಿ ಜನಸಾಮಾನ್ಯರ ಮಧ್ಯೆ ಹೇಳುವಂಥ ಪ್ರಯತ್ನ ಮಾಡಿದ್ದೀವಿ. ಇನ್ನು ಬರುವಂಥ ದಿನಗಳಲ್ಲಿ ಇನ್ನೂ ಸೂಕ್ಷ್ಮವಾಗಿರುವಂಥ ಸಮಸ್ಯೆಗಳನ್ನ ಗುರುತಿಸ್ತೀವಿ, ಬಗೆಹರಿಸುವಂಥ ಪ್ರಯತ್ನ ಮಾಡ್ತೀವಿ.